ಎಲ್ಲರಿಗೆ ಗುರ್ತಿದ್ದ ಹಾಗೆ ನಿನ್ನೆ Yatnal ಅವರು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಅವಹೇಳನಕಾರಿ ಮಾತನಾಡಿ ಇಡೀ ರಾಷ್ಟ್ರಕ್ಕೆ ಒಂದು ತಲೆ ತಗ್ಗಿಸುವಂಥ ಕೆಲಸ ಮಾಡಿದ್ದಾರೆ. ಅದಕ್ಕೆ ಇವತ್ತು ನಾವು ಖಂಡಿಸ್ತಾ ಇದ್ದೇವೆ. ಅದರ ಜೊತೆಗೆ ನಾವು ಇವತ್ತು ಆದರ್ಶ‌ನಗರ ಪೊಲೀಸ್ ಠಾಣೆಗೆ ಬಂದಿದ್ದು ಉದ್ದೇಶ ಏನಂದರೆ, ಈಗಾಗಲೇ ಎಲ್ಲರೂ ಈಗ ಮಹಾಪುರುಷರಿಗೆ ಹೇಳೋದಾಯ್ತು, ಇವಾಗ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿನೇ ಪಾಕಿಸ್ತಾನ ರಾಷ್ಟ್ರ ಪಿತಾಮಹ ಅಂತ ಹೇಳೋಂಥ ಇಂಥ ಒಬ್ಬ ಮೂರ್ಖ ಒಬ್ಬ MLA ನಮಗೆ ಸಿಕ್ಕಿದ್ದು ದುರ್ದೈವ ಸಂಗತಿ. ಅದಕ್ಕಾಗಿ ನಾವು ಮಾನ್ಯ ಪೊಲೀಸ್ ಇಲಾಖೆಗೆ, ಪೊಲೀಸ್ SP ಸಾಹೇಬರಿಗೆ ಒಂದು ವಿನಂತಿ ಏನು ಮಾಡ್ತೀವಿ ಅಂದರೆ, ಸೋಮೋಟು ಕೇಸ್ ಹಾಕಿ ಒದ್ದು ಒಳಗೆ ಹಾಕಬೇಕು ತಕ್ಷಣ 24 ತಾಸೊಳಗೆ ಇವನಿಗೆ. ಯಾಕಂದರೆ ಇಂಥ ಒಬ್ಬ ಬುದ್ಧಿ ಇರ್ಲಾದಂಥವ ಲಜ್ಜಿಗೇಡ ಇಂಥ ಒಬ್ಬ ನಮ್ಮ ಏನು ಶಾಸಕ ಸಿಕ್ಕಾನ, ಇದಕ್ಕೇನದ ಇಡೀ ವಿಜಯಪುರ ನಗರದ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಜನ ಇವತ್ತು ತಲೆ ತಗ್ಗಿಸೋ ಕೆಲಸ ಆಗ್ಯದ. ಇವತ್ತು ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಂದ್ರೆ ಇವ ಬ್ರಿಟಿಷ್ ಗುಲಾಮರ ಬೂಟ್ ನೆಕ್ಕುವಂತ ಕೆಲಸ ಮಾಡ್ಕೋದು ಗುಲಾಮಗಿರಿ ಮಾಡ್ಕೋತಿರ್ಬೇಕಾಗೈತಿ. ಇವ MLA ಆಗಿ ತಿರುಗಾಡ್ತಿದ್ದಿಲ್ಲ ಇವತ್ತು. ಅದಕ್ಕಾಗಿ ಇವತ್ತು ಮಹಾತ್ಮ ಗಾಂಧೀಜಿ ಪುಣ್ಯದಿಂದ ಒಬ್ಬ ಶಾಸಕ ಆಗಿ, ಒಬ್ಬ ಕೇಂದ್ರ ಮಂತ್ರಿಯಾಗಿ ಇಷ್ಟೆಲ್ಲ ಅಧಿಕಾರ ವಹಿಸ್ಕೊಂಡಾನ. ಅದಕ್ಕಾಗಿ ಇವತ್ತು ಮಹಾತ್ಮ ಗಾಂಧೀಜಿಯವರ ಪುತ್ಳಿಗಳು ಇಡೀ ವಿದೇಶಿಗಳ ಸಹಿತ ಎಲ್ಲ ರಾಷ್ಟ್ರಗಳಲ್ಲಿ ಇವತ್ತು ಅಲ್ಲಿ ಅವನಿಗೆ ಗೌರವ ಸಲ್ಲಿಸ್ತಾ ಇದ್ದಾರೆ. ಇವತ್ತು ಈ ಮೂರ್ಖ ವ್ಯಕ್ತಿ ಇವತ್ತು ಒಬ್ಬ ಈ ಅಂತ ಶಿಕ್ಷಕಲ್ಲೇ ಮೂರ್ತಿಗಳು ಕೂಡಿಸಬಾರದು ಹೇಳಿ ಹೇಳೋಂಥ ಒಬ್ಬ ಮೂರ್ಖ ಇವ, ಇವನಿಗೆ ತಕ್ಷಣದಿಂದ ಒದ್ದು ಒಳಗೆ ಹಾಕ್ಬೇಕಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ದೂರು ಕೊಟ್ಟಿದ್ದೇವೆ ಇವತ್ತು FIR 152 ಒಳಗೆ ಮಾಡಿದ್ದಾರೆ. ಆದರೂ ಕೂಡ ನಾವೇನಾದ್ರು ಸೋಮೋಟು ಮಾಡಬೇಕು ಮತ್ತು ಇದು ರಾಷ್ಟ್ರದ್ರೋಹಿ ಕೇಸ್ ಅವನ ಮೇಲೆ ಹಾಕಬೇಕು ತಕ್ಷಣವಾಗಿ ಹಾಕಿ 24 ತಾಸು ಒಳಗೆ ಒದ್ದು ಒಳಗೆ ಹಾಕ್ಬೇಕಂತ ಮತ್ತೊಮ್ಮೆ ಆಗ್ರಹಿಸ್ತಾ ಇದ್ದೇನೆ.
ಇವತ್ತು ನಾವು ಆದರ್ಶ್ ನಗರ್ ಬಂದೀವಿ. ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅವ್ರಿಗೆ ಇಲ್ಲಿಂದ ಸಿಟಿ MLA, ಉಚ್ಚಾಟನೆ MLA ಅವ್ರಿಗೆ ಬಾಯಿಗೆ ಬಂದಂಗೆ ಮಾತಾಡ್ಯಾರ. ಅವರೊಂದು ಮಹಾಪಿತ ಏನವ್ರು ಸೂಟ್ ಬೂಟ್ ಹಾಕೊಂಡು ತಿರ್ಗಾಡಿಲ್ಲ ದೇಶಿನ ಸಲುವಾಗಿ, ಬರೇ ಒಂದು ಧೋತಿ ಒಂದು ಕಟ್ಗೆ ಮ್ಯಾಗ ತಿರ್ಗಾಡ್ಯಾರ. ಅಂಥವ್ರಿಗೆ ನೀವು ಪಾಕಿಸ್ತಾನ ಹೊಡೆದಿರಿ, ಪಾಕಿಸ್ತಾನ್ಗೆ ನೀವು ಇದು ಹೋಗಿರಿ, ನೀವೇ ಪಾಕಿಸ್ತಾನಕ್ಕೆ ಹೋಗ್ರಿ ಅನ್ನೋದು ಇದು ತೆಪ್ಪದ. ಈ ಸಿಟಿ MLA ಅದುವರೆ ಗೊತ್ತದ ನಿಲ್ಗ ಯಾರಿಗೆ ಗೊತ್ತ? ಈ ದೇಶಿನ ಸಲುವಾಗಿ ಹೋರಾಡಿ ದೇಶ ಬ್ರಿಟಿಷ್ ಅವ್ರಿಗೆ ಓಡಿಸಿ ದೇಶ ಅವ್ರ ಕೈಯಾಗ ತಗೊಂಡು ನಮ್ಮ ಸ್ವತಂತ್ರ ಕೊಟ್ಟಾರ ನಮ್ಮ ದೇಶಕ್ಕೆ. ಈ MLAಗೇನು ಬಾಯಿಗೆ ಬಂದಂಗೆ ಹೇಳಕ್ಕೆ ನಾನು ಅಪ್ಪಂದ ರಾಶಿ ತಿಳ್ದಾನೇನು ತಿಳಿಲಿಕತ್ತಿಲ್ಲ. ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅವ್ರಿಗೆ ಹೇಳ್ತಾರೆ, ರಾಹುಲ್ ನಮ್ಮ ನೆಹರು ಗಾಂಧಿ ಅವ್ರಿಗೆ ಹೇಳ್ತಾರೆ. ಮಾತು ಮಾತಾಡಿದ್ರೆ ಹಿಂದೂ ಮುಸಲ್ಮಾನ್ ಅಂತಾನ. ಏನೋ ಅವಂಗ ಉಳ್ಕಿದ ಕೆಲಸ ಸಿಟಿಯಾಗಿಂದ ಕೆಲಸ ಅದಾವ, ಕೆಲ್ಸ ಮಾಡಂತ ಹೇಳ್ರಿ ನೀವರೇ. ದುನಿಯಾದು ಕೆಲಸ ಅದಾವ, ಏನೂ ಕೆಲ್ಸ ಇಲ್ಲ. 4 ರೋಡ್ ಮಾಡಿ ನಾ ಭಾರಿ Bijapur ಮಾಡಿ ಧೂಳ್ಪುರ್ ಮಾಡಿ ಬಂದು ನಮ್ಮ ಏರಿಯಾ ನೋಡಂತ ಹೇಳ್ರಿ. ಇವತ್ತು ನಾವು FR ಮಾಡೀವ್ರಿ ಇಲ್ಲಿ.
ಬಂದು FIR ಮಾಡೀವಿ.
ಏನು ವಿಜಯಪುರ ನಗರದ ಉಚ್ಚಾಟಿತ ಶಾಸಕ Basanagowda Patil Yatnal ಕಳೆದ 10 ವರ್ಷಗಳಿಂದ ಭಾಳಷ್ಟು ಮಹನೀಯರ ಬಗ್ಗೆ ಅವಹೇಳನಕಾರಿ ಮಾತಾಡೋದು ನಾವು ನೋಡ್ಕೋತಾ ಬಂದಿದ್ದೀವಿ. ಅದರ ಬಗ್ಗೆ ಭಾಳಷ್ಟು ನಾವು ಖಂಡಿಸ್ತಿದ್ದೀವಿ. ಆ ನಿಟ್ಟಿನಲ್ಲಿ 2 ದಿವಸದಿಂದ ಒಂದು ಕಾರ್ಯಕ್ರಮದಲ್ಲಿ ಈ ಮಹಾತ್ಮ ಗಾಂಧೀಜಿ, ಪಿತಾ ಮಹಾತ್ಮ ಗಾಂಧಿ, ನಮ್ಮ ದೇಶದ ಒಬ್ಬ ಮಹಾನ್ ಸಂತರಿಗೆ, ಫ್ರೀಡಮ್ ಫೈಟರ್ ಅವರು, ಅವ್ರ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದು ನಾವು ಇವತ್ತು ಖಂಡಿಸಿದ್ದೀವಿ. ಆ ನಿಟ್ಟಿನೊಳಗೆ ನಾವು ಇವತ್ತು ವಿಜಯಪುರ ನಗರದ ಆದರ್ಶ್ ನಗರ ಪೊಲೀಸ್ ಠಾಣೆಯಲ್ಲಿ ಬಂದು ಅವ್ರ ದೂರನ್ನು ಕೊಟ್ಟಿದ್ದೀವಿ. ಈ ದೂರನ್ನು ಮಾನ್ಯ ಪೊಲೀಸ್ ಇಲಾಖೆ ಕೂಡಲೇ ತಕ್ಷಣವೇ ಸ್ಪಂದಿಸಿ ಅವನಿಗೆ ಅರೆಸ್ಟ್ ಮಾಡಬೇಕು. 24 ತಾಸೊಳಗೆ ಅರೆಸ್ಟ್ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಎಲ್ಲ ಯಾಕಪ್ಪ ಅಂತಂದ್ರೆ ಅವರು ಬರೇ ಮಹಾತ್ಮ ಗಾಂಧೀಜಿಗೆ ಅಷ್ಟೇ ಅಲ್ಲ, 140 ಕೋಟಿ ಭಾರತೀಯರಿಗೆ ಅಪಮಾನ ಮಾಡಿದ್ದಾರೆ. ಯಾಕಪ್ಪ ಅಂತಂದ್ರೆ ಮಹಾತ್ಮ ಗಾಂಧೀಜಿಯವರು ತಮ್ಮ ಜೀವನಾನೇ ತ್ಯಾಗ ಮಾಡಿ ಈ ದೇಶಕ್ಕೋಸ್ಕರ ಸ್ವಾತಂತ್ರ್ಯ ತಂದು ಕೊಟ್ಟಿದ್ರು. ಇಲ್ದಿದ್ದರೆ ನಾವು ಇವತ್ತು ಯಾವ್ದಾದ್ರು ಬ್ರಿಟಿಷ್ ಮನೆಯಲ್ಲಿ ಒಂದು ಯಾವಾಗ ಕೆಲಸ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ, ಅವ್ರಿಗೂ ಇವ್ರಿಗೂ ಗೊತ್ತಿಲ್ಲ. ಒಬ್ಬ ಹಿರಿಯ ರಾಜಕಾರಣಿಯಾಗಿ ಈ ಥರ ಮಾತಾಡಿದ್ದು ನಮ್ಗೆ ಭಾಳ ನಮ್ಮ ವಿಜಯಪುರ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಒಂದು ನೋವು ತಂದದ ಸಂಗತಿ. ಆ ನಿಟ್ಟಿನೊಳಗೆ ನಾವು ಮಾನ್ಯ ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತಾ ಇದ್ದೀನಿ, ಕೂಡಲೇ ಇವನ ವಿರುದ್ಧ ಒಂದು FIR ದಾಖಲಿಸಿ, ನಾವು FIR ಮಾಡಿದ್ದೀವಿ, ಆ ಕಂಪ್ಲೇಂಟ್ ಮಾಡಿದ್ದೀವಿ, ಅದು FIR ದಾಖಲಿಸಿ ಕೂಡಲೇ ಅವನಿಗೆ ಅರೆಸ್ಟ್ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಮಾನಗಳಲ್ಲಿ ನಾವು ಉಗ್ರವಾದ ಹೋರಾಟ ಕೂಡ ಇವ್ರ ವಿರುದ್ಧ ಮಾಡಲಿಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀನಿ.
ಬರ್ರಿ. ಎಸ್ ಸರ್. ಎಲ್ಲ ಸಂಡೆ ಐತಲ್ರಿ ಬಂದ.
ನಡಿ.
ಸರ್ ಸರ್, ಒಂದು ನಿಮಿಷ.
ಹಿಂದೆ ಬರ್ರಿ ನೀವು ಸ್ವಲ್ಪ ಭಾಳ ಹತ್ರ ಆಯ್ತು. ಸಿದ್ದು ಹಿಂದೆ ಬರ್ರಿ.
ಎಲ್ಲ ಕರೆಕ್ಟ್ ಹಿಂದೆ ಎಲ್ಲ ರಗಡ್ ವೈಡ್ ಐತಿ. ಅವ್ರು ಬರ್ಲಿ ಚಾಚಾ ಅವ್ರದ್ದು ನಾವು
ಚಾಚಾರ
ಅದಾರ. ಹೋಟೆಲ್ ಕಂಪ್ಯೂಟರ್ ಅಲ್ಲಿ ಕಂಪ್ಯೂಟರ್ ಕೊಟ್ರೆ ಆಯ್ತು.
यार सामने आ रहे अंदर गुजर लिया है।
ಗಾಡಿ ಐತೆ ಇಲ್ಲಿ ಕೂತಿಲ್ರಿ ಅವ್ರು. ಒಳಗೆ ಹೋಗ್ಯಾರ, ಒಳಗೆ ಹೋಗ್ಯಾರ. ನಾನು ಇಲ್ಲಿ ಬಂತೀನಿ. ಇಲ್ಲಿ ಕಟ್ಟಾಯ್ತಾರ, ಅಲ್ಲೇ ಹೋಗೋಣ ಗೊತ್ತ ಕೂತಾರ ಅವ್ರು.
ಅದೇ ಹೇಳ್ತ ಸಿದ್ದು ಅಲ್ಲಿ
ಏನು
ಕುತರಕ್ಕೆ ಹೋಗಲ್ಲ ಅಲ್ಲ, ಕುತರಕ್ಕೆ
ಅವ್ರಿಗೇನು ಗೊತ್ತೈತಿರ್ತಿಲ್ಲ, ಯಾರಿಗೂ ಗೊತ್ತ ಅವ್ರಿಗೆ. ಬೈಟ್ ತೊಗೊಂಡ್.
ಬಂದಾರ.